ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Chaithraraj. ಇವತ್ತು ಮಿಕ್ಸ್ ಕಾಳುಗಳ ಮಸಾಲ ವಡೆ ಹೇಗೆ ಮಾಡೋದು ಅಂತ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕಾಳುಗಳ ಮಸಾಲೆ ವಡೆ: ಕಾಬೂನ್ ಕಡಲೆಕಾಳು, ಕಡಲೆಕಾಳು, ಬಟಾಣಿ ಕಾಳು, ಕಡಲೆ ಬೀಜ, ಅಲಸಂದೆ ಕಾಳು ಇವನ್ನೆಲ್ಲ 5 ಅವರ್ ಚೆನ್ನಾಗಿ ನೆನೆಸ್ಕೊಳ್ತಾ ಇದ್ದೀನಿ. 5 ಅವರ್ ನೆನೆಸ್ಕೊಂಡ ನಂತರ ಚೆನ್ನಾಗಿ ನೆಂದಿದೆ ಕಾಳುಗಳು, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಎಲ್ಲ ಕಾಳುಗಳು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಆ ಕಾಳುಗಳನ್ನು ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ರುಬ್ಕೊಳ್ಳೋಣ, ತರ್ತರಿಯ ರುಬ್ಕೊಬೇಕು. ನೀರು ಮಿಕ್ಸ್ ಮಾಡಬೇಡಿ, ನೀರು ಹಾಕಿದ್ರೆ ತೆಳು ಆಗೋಗುತ್ತೆ, ವಡೆ ಅದಕ್ಕೆ ಬರೋದಿಲ್ಲ. ಈ ನೀರು ಹಾಕ್ದಲೇ ರುಬ್ಕೊಬೇಕು. ಹಿಂಗೆ ಶೇಪ್ ಕೊಟ್ಟರೆ ವಡೆ ಥರ ಬರಬೇಕು. ರುಬ್ಕೊಂಡು ಅದಕ್ಕೆ ಮಸಾಲೆ, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಗರಂ ಮಸಾಲ ಎಲ್ಲದನ್ನು ಹಾಕಿ ಮಿಕ್ಸಿಗೆ ತರ್ತರಿಯಾಗಿ ರುಬ್ಕೊಳ್ಳೋಣ. ತರ್ತರಿಯಾಗಿ ರುಬ್ಕೊಂಡ್ರೆ ಅದಕ್ಕೆಲ್ಲ ವಡೆಗೆ ಹೊಂದ್ಕೊಳ್ಳುತ್ತೆ, ತಿನ್ನೋದಕ್ಕೂ ರುಚಿ ರುಚಿಯಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ಅದನ್ನ ತರ್ತರಿಯಾಗಿ ರುಬ್ಬಿಕೊಂಡಾದಮೇಲೆ ಹಿಟ್ಟು ರುಬ್ಕೊಂಡಿರ್ತೀವಲ್ಲ, ಆ ಮಸಾಲೆ ಪಾತ್ರೆಗೆ ರುಬ್ಬಿಕೊಂಡ ಮಸಾಲೆಯನ್ನು ಸೇರಿಸೋಣ. ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಇದ್ದರೆ ಪುದೀನ, ಕರ್ಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲದನ್ನು ಹಾಕ್ಕೊಬೋದು. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಎಲ್ಲ ಮಸಾಲೆನೂ ಅದೆಲ್ಲದಕ್ಕೂ ಹಿಡಿಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕ್ಕೊಂಡ್ರು ಉಪ್ಪಾಗುತ್ತೆ, ಉಪ್ಪು ಕಡಿಮೆ ಹಾಕ್ಕೊಂಡ್ರು ಸಪ್ಪೆ ಆಗುತ್ತಲ್ವ, ಅದಕ್ಕೆ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಿಂಗೆ ಮಿದ್ದಿದ್ರೆ ಉಂಡೆ ಥರ ಬರಬೇಕು. ನೀರು ಹಾಕೊಳಕ್ಕೆ ಹೋಗಬೇಡ್ರಿ, ಹಿಂಗಿದ್ರೆ ಉಂಡೆ ಥರ ಬರಬೇಕು. ಅದನ್ನು ಶೇಪ್ ಕೊಟ್ಕೊಳಕ್ಕೂ, ವಡೆ ಶೇಪ್ ಕೊಟ್ಕೊಳಕ್ಕೂ ಸರಿ ಹೋಗುತ್ತೆ. ಈ ಥರ ಹಿಂಗಿದ್ರೆ ಚೆನ್ನಾಗಿರುತ್ತೆ ವಡೆ ಥರ. ತೆಳುಗಾಗ್ಬಿಟ್ರೆ ಕೈಯೆಲ್ಲ ಸೋರ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆನ ಬಿಸಿ ಮಾಡಿಕೊಂಡೆ. ಅದಕ್ಕೆ ನಿಮಗೆ ಕ್ರಿಸ್ಪಿಯಾಗಿ, ಜಾಸ್ತಿ ಕ್ರಿಸ್ಪಿಯಾಗಿ ಬೇಕು ಅಂದರೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ ನಂತರ ಈ ಥರ ಹಿಟ್ಟು ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಚೆನ್ನಾಗಿ ಎಣ್ಣೆ ಬಿಸಿಗಿಕ್ಕಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಗೋಳಿ ಉಂಡೆಯಷ್ಟು ಹಾಕಿ, ಅದು ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಆ ಥರ ಮೀಡಿಯಮ್ ಉರಿ, ಈ ಥರ ಸಣ್ಣ ಉರಿನೂ ಬೇಡ, ಇಲ್ಲ ಜಾಸ್ತಿ ಉರಿನೂ ಬೇಡ, ಮೀಡಿಯಮ್ ಉರಿಲಿ ಕೈನ ಚೆನ್ನಾಗಿ ತ್ಯಾವ ಮಾಡ್ಕೊಳ್ಳಿ. ಎರಡು ಕೈನೂ ಒಂದು ಕೈಯಲ್ಲಿ ಒಂದು ಉಂಡೆ ಥರ ತಗೊಂಡು ತಟ್ಕೊಬೇಕು. ಈ ವಡೆ ಶೇಪಲ್ಲಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಅದನ್ನು ಕಾಯ್ದಿರೋ ಎಣ್ಣೆಗೆ ಹಾಕಿ ಸಣ್ಣ ಸಣ್ಣದಾಗಿ ಬಿಡ್ತಾ ಇದ್ದೀನಿ. ಈಗ ಸಣ್ಣ ಸಣ್ಣದಾದ ಉಂಡೆಯನ್ನು ತಗೊಂಡು ಅದನ್ನು ತ್ಯಾವದ ಕೈ ಮಾಡಿಕೊಂಡು ವಡೆ ಶೇಪಲ್ಲಿ ಮಾಡಿಕೊಂಡು ನಿಧಾನವಾಗಿ ಎಣ್ಣೆಗೆ ಬಿಡಬೇಕು. ಆಗ ಮುಖಕ್ಕೆಲ್ಲ ಎಣ್ಣೆ ಸಿಡಿಯಲ್ಲ, ಕೈಯೆಲ್ಲ ಸುಟ್ಟೋಗಲ್ಲ. ಆ ರೀತಿ ನಿಧಾನವಾಗಿ ಬಿಡಬೇಕು. ನಂತರ ಅದನ್ನು ಮಡಚಬೇಕು. ಅದು ಕಾಯ್ದಿರುತ್ತೆ, ಕೆಳಕ್ಕೆ ಹೋಗಿರುತ್ತಲ್ಲ ವಡೆ, ಅದೆಲ್ಲ ಸ್ವಲ್ಪ ಬೆಂದ ನಂತರ ಮೇಲೆ ಬರುತ್ತೆ. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊತಾ ಇರಬೇಕು. ಈಗ ಸಣ್ಣ ಸಣ್ಣ ಹೋಲಿನ ಜಾಲರಿ ಇರುತ್ತಲ್ಲ, ಅದರಲ್ಲಿ ವಡೆನ ತಿರುವಾಕಬೇಕು. ಕೆಳಗೆ ಬೆಂದಿರುತ್ತೆ, ಮೇಲೆ ಬೆಂದಿರಲ್ವಲ್ಲ, ಆ ಥರ ತಿರುವಾಕ್ತಾ ಇರಬೇಕು. ಅದು ಬೆಂದ ಈಗ ಸ್ವಲ್ಪ ಸ್ವಲ್ಪ ಬೇಯ್ತಾ ಇರುತ್ತೆ. ಸಣ್ಣ ಉರಿನಲ್ಲೇ ಬೇಯಿಸ್ಕೊಬೇಕು. ಜಾಸ್ತಿ ಉರಿ ಒಳಗಡೆ ಹಿಟ್ಟು ಬೆಂದಿರೋದಿಲ್ಲ. ನಂತರ ಮೇಲೆ ತಿನ್ನೋದಕ್ಕೆ ಮಾತ್ರ ಸೀಕ್ ಸೀಕಾಗಿರುತ್ತೆ, ಒಳಗೆ ಮಾತ್ರ ಹಿಟ್ಟು ಹಸಿ ಹಸಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬೇಯ್ತಾ ಇದೆ ಅಲ್ವಾ? ತಿನ್ನೋದಕ್ಕೂ ಕುರುಮ್ ಕುರುಮಾಗಿ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊಬೋದು, ಇಲ್ಲ ಟಿಫನಿಗೆ ಮಾಡ್ಕೊಬೋದು, ಇಲ್ಲ ನೈಟ್ ಯಾರಾದರೂ ಬರ್ತಾರೆ ಅಂದರೆ ಸಾಕು, ದಿಢೀರಾಗಿ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಬೆಂದ ನಂತರ ತೊಗೊಬೇಕು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ವಡೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಈಗ ನೋಡಿ, ಅದನ್ನು ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಒಳಗೂ ಬೆಂದಿದೆ, ಒಳಗೆಯಿಂದ ಸಾಫ್ಟಾಗಿ ಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ನಿಮ್ಮ ಮನೇಲಿ ಇದೇ ಥರ ಟ್ರೈ ಮಾಡಿ. ರೆಸಿಪಿ ಚೆನ್ನಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.